21.5 ಒಂದು ಕುರಿ ಇದು. 3,000 ಹುಂಜ ಇದು. 5 kg ಮೇಕೆ 4,000 ಅಂತೆ. ಸಂತೆಯಲ್ಲೇ ದುಬಾರಿ ಮೇಕೆ ಇದು. ಭಯಂಕರ ಕೊಂಬುಗಳಿವು. ಸೊ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಒಂದು ಸಣ್ಣ ವ್ಲಾಗ್ ಆದರೆ ಮಾಡ್ತಾಯಿದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಇವತ್ತು ಸಂತೆಗೆ ಹೋಗ್ತಾ ಇದ್ದೀವಿ. ಸೊ ನಾವು ಹೋಗ್ತಾ ಇರೋಂಥದ್ದು ವಡ್ಡಳ್ಳಿ ಸಂತೆಗೆ. ಕುರಿ ಎರಡು ತಗೊಂಬರ್ಬೇಕಿತ್ತು, ಹಾಗಾಗಿ ಸಂತೆ ಎಲ್ಲ ತೋರಿಸ್ತೀನಿ. ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಹೆಂಗೆ ಬೇಕಾದ್ ನುಗ್ಗುತ್ತಾ ಇರ್ತಾರೆ, ಹೈವೇ ಒಂದು ಗೊತ್ತಾಗಲ್ಲ. ಸೊ ಇಲ್ಲಿಂದ ನಮಗೆ ಒಂದು 5 ಕಿಲೋಮೀಟ್ರ್ ಅಷ್ಟೇ ಹೈವೇ ಇದು. ವಡ್ಡಳ್ಳಿ ಸಂತೆ ದೊಡ್ಡದೇನಲ್ಲ, ಚಿಕ್ಕದೇ, ಆದರೂ ಕುರಿಗಳು ಚೆನ್ನಾಗಿರೋ ಬಂದಿರುತ್ತೆ. ಇಲ್ಲಿ ಬನ್ನೂರು ಬಂದಿರುತ್ತೆ, ಮತ್ತು ಗೂಡೂರು ಅಂತ ಇದೆ, ಅವು ಬಂದಿರುತ್ತೆ. ಹಾಗೆ ಅರೂಪಿಲ್ ಅಂತ ಬರುತ್ತೆ. ಸೊ ಎಲ್ಲ 3-4 ಡಿಫ್ರೆಂಟು, ಮತ್ತು ನಾಟಿದು ಬಂದಿರುತ್ತೆ. ಬನ್ನಿ ಎಲ್ಲ ನೋಡೋಣ ಯಾವ್ಯಾವುದು ಯಾವ್ಯಾವ ರೇಟ್ ಅಂತ. ಮೇ ಬಿ ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅನಿಸುತ್ತೆ. ಯಾರೆಲ್ಲ ನೋಡ್ತಾ ಇರೋಂಥವ್ರು ಒಂಚೂರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. 100K ಆದಮೇಲೆ ಒಂದು ವಿಶೇಷ ಅನೌನ್ಸ್ಮೆಂಟ್ ಇದೆ. ಇದು ನಮ್ಮದು ಈ ಕಡೆ ಬಾರ್ಡ್ರ್ ಆಗಿರೋದ್ರಿಂದ ತೆಲುಗು ಕನ್ನಡ ಎಲ್ಲ ಸಿಮಿಲರ್ ಆಗಿರುತ್ತೆ ನಮ್ಮ ಕಡೆ. ಸೊ ಹಾಗಾಗಿ ಯಾರೂ ಸಹ ಬೇಜಾರು ಮಾಡ್ಕೋಬೇಡಿ. ಅಪ್ಪಿತಪ್ಪಿ ಬರ್ತಾ ಇರುತ್ತೆ ಅವಾಗ ಅವಾಗ. ನೋಡಿ, ಮಳೆ ಇಲ್ದಿರ ಎಲ್ಲ ಕೆರೆಗಳು ಸಹ ಕ್ಲೀನಾಗಿ ಬದ್ದೋಗಿದೆ. ಏನು ನೀರು ಒಂಚೂರು ಇಲ್ಲ, ಒಂದು ಡ್ರಾಪ್ ನೀರಿಲ್ಲ. ಹಿಂಗೆ ಒಂದು 2-3 ತಿಂಗಳು ಮಳೆ ಇಲ್ಲ ಅಂತಂದರೆ ಇರೋ ಬರೋ ಹಸುಗಳು ಕುರಿ ಎಲ್ಲ ಮಾರ್ಕೊಂಡು ಭಜನೆ ಮಾಡಬೇಕಾಗುತ್ತೆ. ಬಸ್ವೆ ಇನ್ನೆಲ್ಲ ಒಂದು 2 ಕಿಲೋಮೀಟ್ರ್ ಇದೆ ಅಷ್ಟೇ ಒಂದು. ಹಾಂ, ಸೂಪರ್ ಅಣ್ಣ. ಒಬ್ಬ ತಿರುಗಿ ನೋಡ್ಕೊಂಡು ಹೋಗ್ತಾ ಇದ್ದಾನೆ. ಬನ್ನಿ, ಹಂಗೆ ಫ್ರೀ ಮಾಡಿಕೊಂಡು ಟೊಮೆಟೊ ಮಂಡಿಗೂ ಸ್ವಲ್ಪ ಒಂದು ರೌಂಡ್ ಹೋಗ್ಬಿಡೋಣ. ಅಲ್ಲಿ ಏನಿದೆ ರೇಟ್ಸ್ ಎಲ್ಲ ಒಂಚೂರು ನೋಡ್ಕೊಂಡು ಬಂದ್ಬಿಡೋಣ. ಹಿಂಗೆ ಬಂದಿದ್ದೀವಲ್ಲ ಹತ್ರನೇ, ಅದೇ 1 ಕಿಲೋಮೀಟ್ರ್ ಅವೇ.
ಮೇ ಬಿ ಆ ಲೈಟ್ಸ್ ಕಾಣಿಸ್ತದೆಯಲ್ಲ, ಸೊ ಅಲ್ಲಿಗೆ ಏನು ರೀಚ್ ಆಗಿಬಿಟ್ಟಿದೆ ವಡ್ಡಳ್ಳಿ. ಸೊ ಇಲ್ಲಿಂದ ಸ್ವಲ್ಪ ಮುಂದಿನ ಲೆಫ್ಟ್ ನೋಡಿದ್ರೆ ಅಲ್ಲೇ ನಮ್ಗೆ ಟೊಮೊಟೊ ಮಂಡಿ ಬರುತ್ತೆ ಮಾರ್ಕೆಟು. ಸೊ ಯಾರೆಲ್ಲ ಒಂದು ಟೊಮೊಟೊ ಮಾರ್ಕೆಟ್ ಬಂದಿದ್ದೀರಾ ಒಂದು ಕಾಮೆಂಟ್ ಮಾಡಿ. ಸೊ ನಿನ್ನೆಯಿಂದ ಸ್ವಲ್ಪ ಟೊಮೆಟೊ ರೇಟು ರೈಸ್ ಆಗಿದೆ. ಇನ್ನು ನಿನ್ನೆ ಏನೋ ಒಂದು 1000 ರೂಪಾಯಿ ಹೋಯ್ತಂತೆ ಬಾಕ್ಸು. ಯಾರೆಲ್ಲ ಟೊಮೊಟೊ ಬೆಳೀತಾ ಇರ್ತೀರಾ, ಆಲ್ಮೋಸ್ಟ್ ಎಲ್ಲ ಈ ವಡ್ಡಳ್ಳಿ ಸಂತೆ ಮಾರ್ಕೆಟ್ಗೆ ಬಂದೇ ಇರ್ತೀರಾ. ಸೊ ಅವರೆಲ್ಲ ಒಂದು ಲೈಕ್ ಮಾಡಿಬಿಡಿ. ಸೊ ಈ ಸಂತೆಗೆ ಹೆಂಗೆ ಹೋಗ್ಬೇಕಪ್ಪ ಅಂತಂದರೆ, ಸೊ ವಡ್ಡಳ್ಳಿಗೆ ಬಂದ್ಬಿಟ್ಟು ಸೊ ಅಲ್ಲಿಂದ ಬೈರ್ಕೂರು ರೂಟಲ್ಲಿ ಸ್ವಲ್ಪ ಮುಂದೆ ಹೋಗಬೇಕು. ಒಂದು 200 ಮೀಟ್ರ್ ಅಥವಾ 300 ಮೀಟ್ರ್ ಮುಂದೆ ಹೋದರೆ ಅಲ್ಲೊಂದು ದೇವಸ್ಥಾನ ಬರುತ್ತೆ. ಸೊ ಒಂದು ದೇವಸ್ಥಾನ ಹತ್ರ ಈ ಸಂತೆ ನಡೆಯುತ್ತೆ. ಆ ದೇವಸ್ಥಾನ ಹತ್ರ ಒಂದು ಫೀಲ್ಡ್ ಇದೆ. ಸೊ ಆ ಫೀಲ್ಡಲ್ಲಿ ಒಂದು ಕುರಿ ಸಂತೆ ನಡೆಯುತ್ತೆ. ಪ್ರತಿ ಶುಕ್ರವಾರ ಶುಕ್ರವಾರ ಈ ಸಂತೆ ನಡೆಯುತ್ತೆ. ಇಲ್ಲ ಅಂತಂದರೆ ನಾವು ಶನಿವಾರ ಹೋಗ್ತೀವಿ ಅಂತಂದರೆ ಬೈರೇಡ್ಲಪಲ್ಲಿ ಸಂತೆಗೆ ಹೋಗಬೇಕು. ಇಲ್ಲ ಬುಧವಾರ ಅಂತಂದರೆ ರೋಜಾರಳ್ಳಿ ಸಂತೆಗೆ ಹೋಗಬೇಕು. ಸೊ ಈ ಮೂರು ಸಂತೆಗಳು ನಮಗೆ ಕನ್ವೀನಿಯಂಟ್ ಆಗಿರುತ್ತೆ. ನೀವು ಯಾವ್ದಕ್ಕೆ ಬೇಕಾದರೂ ಹೋಗ್ಬೋದು. ಸೊ ಇನ್ನೇ ಬಂದ್ಬಿಟ್ಟು ನೋಡಿ, ಇದೆ ಮುಂದೆನೇ ಇದೆ ಟೊಮೊಟೊ ಮಾರ್ಕೆಟು ಮಂಡಿ, ಏನನ್ನ ಕರ್ಕೊಳ್ಳಿ. ಸೊ ಈ ಕಡೆ ಲೆಫ್ಟಲ್ಲಿ ನೋಡಿ ನೀವು ಕಾಣಿಸ್ತದೆಯಲ್ಲ, ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ ಬ್ಲೂ ಕಲರ್ ಇವೆಲ್ಲ ಟೊಮೊಟೊ ಮಂಡಿನೇ ನೋಡಿ. ಈ ಕಡೆ ಕಾಣಿಸ್ತದೆಯಲ್ಲ ಬ್ಲೂ ಕಲರು. ಸೊ ಇಲ್ಲಿಂದ ಎಂಟ್ರಿ ಇರುತ್ತೆ ಟೊಮೊಟೊ ಮಂಡಿಗೆ. ಸೊ ಅಲ್ಲಿ ಅದು ನೋಡಿ, ಇದೆಲ್ಲ ಮಂಡಿಗಳೇ. ಸೊ ಬೆಳಗ್ಗೆ ಆಕ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಬನ್ನಿ ಆಮೇಲೆ ಸ್ವಲ್ಪ ಸಂತೆಗೆ ಹೋಗ್ಬಿಟ್ಟು ಮತ್ತೆ ಬಂದು ಮಂಡಿಗೆ ಹೋಗೋಣ. ನೋಡಿ, ಇದೆಲ್ಲ ಟೊಮೊಟೊ ಮಂಡಿ ತಗೊಂಡು ಹೋಗ್ತಾ ಇದ್ದಾರೆ. ನಿಧಾನವೇ ಪ್ರಧಾನ ಅಂತ ಹೇಳಿದ್ರು ಇವ್ರು ಕೇಳೋ ಮಟ್ಟದಲ್ಲಿಲ್ಲ. ಈ ಸ್ವಲ್ಪ ಇಲ್ಲೂ ಸಹ ಸ್ವಲ್ಪ ಕನ್ಸ್ಟ್ರಕ್ಷನ್ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು. ನೋಡಿ, ಇಲ್ಲಿ ಲೆಫ್ಟ್ ತಗೋಬೇಕು. ಟೊಮೊಟೊ ಮಂಡಿಗೆ ಬರ್ತೀವಿ, ವಿಪರೀತ ವೆಹಿಕಲ್ಸ್ ಬರ್ತಾ ಇರುತ್ತೆ. ನೋಡಿ, ಇಲ್ಲಿ ಲೆಫ್ಟ್ ತಗೊಂಡ್ರೆ ಸೊ ಇಲ್ಲಿಂದ ಒಂದು 200 ಮೀಟರ್ ದೂರ ಅಷ್ಟೇ ಆ ಒಂದು ಸಂತೆ. ಸೊ ಆಮೇಲೆ ಸ್ವಲ್ಪ ನಾವು ಮಂಡಿಗೆ ಹೋಗ್ಬಿಟ್ಟು ಬರೋಣ, ಟೊಮೊಟೊ ಮಂಡಿ.
ಇನ್ನು ಹೆಂಗೆ ಇಷ್ಟು ದೂರ ಬಂದಿದ್ದೀವಲ್ಲ, ಒಂಚೂರು ಮಂಡಿಗೆ ಹೋಗ್ಬಿಟ್ಟು ಅದೆಲ್ಲ ಸ್ವಲ್ಪ ರೇಟ್ಸ್ ಎಲ್ಲ ನೋಡಿಕೊಂಡು ಹೋಗೋಣ. ಸೊ ನೋಡಿ, ಅಲ್ಲಿ ಮರ ಕಾಣಿಸ್ತಿದೆಯಲ್ಲ, ಅಲ್ಲೇ ಸಂತೆ. ಸಂತೆ ಸಂತೆ ಸಂತೆ, ಕುರಿಗಳ ಸಂತೆ ಪ್ರಾರಂಭ ಆಗಿದೆ ನೋಡಿ. ಅದೇ ಸಂತೆ. ನಮ್ಮದು ಒಂದು ಟಾಟಾ ಏಸ್ ಬಂದಿದೆ, ಅದು ಎಲ್ಲಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ, ನೋಡೋಣ. ಗಾಡಿ ಎಲ್ಲೆಲ್ಲದು ಸೈಡ್ಗೆ ಹಾಕ್ಬಿಡೋಣ, ಇಲ್ಲೇ ಹಾಕ್ಬಿಡೋಣ. ಫೈನಲ್ ಆಗಿ ಸಂತೆಗಾದರೆ ಬಂದುಬಿಟ್ಟಿದ್ದೀವಿ. ಸೊ ಬನ್ನಿ ಒಳಗಡೆ ಹೋಗ್ಬಿಟ್ಟು ರೇಟ್ಸ್ ಎಲ್ಲ ಯಾವ ರೀತಿ ಅಂತ ತಿಳ್ಕೊಳ್ಳೋಣ. ಸೊ ಇಲ್ಲಿ ಇನ್ನೊಂದು ನೀವು ಗಮನಿಸ್ಕೋಬೇಕು, ಸಂತೆಗೆ ಬಂದರೆ ಆ ಥರ ಬಿಡಬಾರ್ದು, ಸ್ವಲ್ಪ ತಾಳ್ಮೆ ಇರಬೇಕು. ಲೇಟ್ ಮಾಡಿದಷ್ಟು ರೇಟುಗಳು ನಮಗೆ ಡೌನ್ ಆಗುತ್ತೆ. ಹಾಗಾಗಿ ಬಂದ ತಕ್ಷಣ ಆ ಥರ ಬಿದ್ದು ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಆದಷ್ಟು ಕಾದು ವೆಯ್ಟ್ ಮಾಡಿ ಒಳ್ಳೇದನ್ನ ತೊಗೊಂಡೋಗಿ. ಇಲ್ಲಿ ಸಂತೆಲಿ ಬರೀ ಕುರಿ ಮಾತ್ರ ಅಲ್ಲ, ಮೇಕೆಗಳು ಬರುತ್ತೆ, ಅಷ್ಟೇ ಅಲ್ಲ ಕೋಳಿಗಳು ಕೂಡ ತೊಗೊಂಬರ್ತಾರೆ. ಸೊ ಎಲ್ಲ ನಿಮ್ಗೆ ತೋರಿಸ್ತೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವು ಜೊತೆ 22,000 ಅಂತೆ. ಸೊ ವರ್ತಾ ಅಂತಂದರೆ ನನಗೆ ಗೊತ್ತ ಮಟ್ಟಿಗೆ 22,000ಕ್ಕೆ ಇದಕ್ಕೆ ವರ್ತಿಲ್ಲ. ಸೊ ಆ ಕಡೆನೂ ಒಂದೇ ಲೈನಾಗಿ ಕಟ್ಟಾಕೊಂಡವ್ರೆ. ಸೊ ಅದು ಅಷ್ಟೇ ಸೇಮ್ 22,000 ಹೇಳ್ತಾ ಇದ್ದಾರೆ. ಸೊ ನಾವು ಇನ್ನೂ ಟೈಮ್ ಇದೆಯಲ್ಲ, ಸೊ ಹಾಗಾಗಿ ನಿಧಾನಕ್ಕೆ ಹೋಗ್ಕೊಂಡು ಹೋಗೋಣ ಬನ್ನಿ. ಕುರಿ ತಗೋಬೇಕಾದ್ರೆ ಫಸ್ಟ್ ನಾವು ಬೆನ್ನನ್ನು ಇಟ್ಕೊಂಡು ಚೆಕ್ ಮಾಡ್ತಾರೆ. ಸೊ ಎಷ್ಟು kg ಬರುತ್ತೆ ಅಂತ ಅಲ್ಲಿ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಅಲ್ಲಿ ನೋಡಬೇಕು, ಅಲ್ಲಿ ಹಾಕಿದೆಯಲ್ಲ ಅಂತ ನೋಡಬೇಕು. ಆಮೇಲೆ ಬೀಜ ಚೆಕ್ ಮಾಡಬೇಕು, ಅದು ಚೆನ್ನಾಗಿ ಬೀಜಗಳಿದೆಯಾ ಇಲ್ಲ ಅಂತ ಚೆಕ್ ಮಾಡಿಕೊಂಡು ಮತ್ತೆ ತಗೋಬೇಕಾಗುತ್ತೆ. ಇಲ್ಲಿ ಇನ್ನೊಂದು ಬಹಳ ಹುಷಾರಾಗಿರಬೇಕು, ಸ್ವಲ್ಪ ಯಾಮಾರಿದ್ರು ಅಷ್ಟೇ ನಾಮ ಆಗ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ತಾಳ್ಮೆಯಿಂದ ಒಂದೆಲ್ಲ ಎರಡು ಸರಿ ಚೆಕ್ ಮಾಡಿಕೊಂಡು ಮತ್ತೆ ತೊಗೊಂಡೋಗ್ಬೇಕು. ನೋಡಿ, ಇಲ್ಲಿ ಚೆಕ್ ಮಾಡ್ತಾಯಿದ್ದಾರೆ, ಆರಾಮಾಗಿ ಚೆಕ್ ಮಾಡಿ ಮತ್ತೆ ರೇಟನ್ನು ಮಾತಾಡ್ಕೋಬೇಕು. ಸೊ ಇಲ್ಲಿ ಯಾವುದೋ ಒಂದೇ ಒಂದು ಕುರಿ ಇತ್ತು. ಸೊ ಎಷ್ಟು ಕೇಳಿದ್ರೆ 16,000 ಹೇಳಿದ್ರು. ಸೊ ವರ್ತ ಅಂತಂದರೆ ನನಗೆ ಗೊತ್ತ ಮಟ್ಟಿಗೆ 13,000 ಕೊಡ್ಬೋದಿತ್ತು. ಬಟ್ ನಮಗೆ ಇದಕ್ಕೆ ಕೊಂಬುಗಳಿದೆ, ಕೊಂಬುಗಳು ನಮ್ಗೆ ಅವಶ್ಯಕತೆ ಇಲ್ಲ, ಹಾಗಾಗಿ ನಾನು ಅದಕ್ಕೆ ಸ್ಕಿಪ್ ಮಾಡಿಬಿಟ್ಟೆ. ಸೊ ಸಂತೆ ನೋಡೋಕ್ಕೆ ಚಿಕ್ಕದೇ ಆಗಿದೆ. ಸೊ ನಾವು ಇವತ್ತು ಎಕ್ಸ್ಪೆಕ್ಟ್ ಮಾಡೋಷ್ಟು ಕುರಿಗಳು ಇಲ್ಲಿ ಸಿಗಲಿಲ್ಲ. ನೋಡೋಣ, ಇನ್ನೂ ಹುಡ್ಕೋಣ, ಇನ್ನು ಟೈಮ್ ಇದೆಯಲ್ಲ, ಹುಡ್ಕೊಂಡು ಆದರೆ ತೊಗೊಳ್ಳೋಣ, ಇಲ್ಲಾಂದರೆ ಆರಾಮಾಗಿ ಮನೆಗೆ ಹೋಗೋಣ.
ಸೊ ಇಲ್ಲಿ ಲಾಟ್ ಹಾಕೊಂಡಿರ್ತಾರೆ. ಸೊ ಈ ಲಾಟಲ್ಲಿ ಬೇಕಾದರೆ ನಿಮ್ಗೆ ಯಾವ ಕುರಿ ಬೇಕೋ ಅದನ್ನು ನೀವು ಆಯ್ಕೋಬೋದು. ಯಾವ್ದು ಬೇಕೋ ಅದನ್ನು ಆಯ್ಕೊಂಡು ಬೇಕಾದ್ರೆ ತೊಗೋಬೋದು. ಸಿಂಗಲ್ಲಾಗಿ ತೊಗೋಬೋದು ಅಥವಾ ಜೋಡಿನೂ ತೊಗೋಬೋದು. ಸೊ ಸಿಂಗಲ್ಲಾಗೂ ರೇಟ್ ಹೇಳ್ತಾರೆ, ಜೋಡಿಗೂ ರೇಟ್ ಹೇಳ್ತಾರೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಆರಾಮಾಗಿ ತೊಗೋಬೋದು.
ಇಲ್ಲೊಂದೆರಡಿದೆ.
ಇದು ಯಾವುದು ನೋಡಿ ಸರಿಯಾಗೈತೆ. ಸೊ ಇಲ್ಲಿ ರೇಟ್ ಕೇಳೋಣ ಅಂದರೆ ಯಾರೂ ಇಲ್ಲ. ಸೊ ಈ ಟೆಂಪೋ ಕಟ್ಟಾಗ್ಬಿಟ್ಟು ಹೋಗೋರೆ. ಸೊ ನನಗೆ ಗೊತ್ತ ಮಟ್ಟಿಗೆ ಒಂದು 30 kgಯಿಂದ ಮೇಲೇ ಬರುತ್ತೆ, ಕಡಿಮೆ ಅಂತೂ ಬರೋ ಚಾನ್ಸೇ ಇಲ್ಲ.
ಇಲ್ಲೆಲ್ಲೋ ನಮ್ಮಪ್ಪ ಇದ್ದಾರೆ, ಎಲ್ಲಿದ್ದಾರೆ ಕಾಣಿಸ್ತಾ ಇಲ್ಲ. ఏమంట ఆ లాస్ట్లో ఒక లాట్ ఉంది పద.
ಇಲ್ಲಿ ಒಬ್ಬ ಹುಡುಗ ಕುರಿ ಹಿಡ್ಕೊಂಡಿದ್ದ ನೋಡಿ. ಸೊ ಎಷ್ಟು ಅಂತ ಕೇಳಿದ್ರೆ 18,000 ಹೇಳ್ತಾನೆ. ಸೊ ನೋಡಿ, ಇದು 18,000 ಕುರಿ ಇದು. ಹಂಗೆ ಪಕ್ಕದಲ್ಲಿ ಒಂದು ಜೊತೆ ಇತ್ತು, ಅದು ಕೊಟ್ಟರೆ ಇಲ್ಲ ನಾವು ಅದು ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಸರಿ, ಇನ್ನು ಟೈಮ್ ಐತೆ, ನಿಧಾನಕ್ಕೆ ನೋಡೋಣ ಅಂತೇಳಿ.
ಅವ್ರ ಜೊತೆ ತಡ್ಗವ್ರಲ್ಲ ಇವ್ರು ಸೋಡಿ ಜೊತೆ
ಇಲ್ಲಿ ನೋಡಿ, ಇದು ಗ್ಯಾಂಗು. ಸೊ ಎಲ್ಲಿ ಜೊತೆ ತಗೊಂಡ್ರೆ 22,000 ಜೊತೆ, ಸಿಂಗಲ್ ಆದರೆ 11,000 ಅಂತ ಒಂದು ಕುರಿ.
ఏం చెప్తారు అడుగు అడుగు ఏం చెప్తారు జత
ಬರುತ್ತೆ ಒಂದು 10 kgವರೆಗೂ, 10-12 kgವರೆಗೂ ಬರುತ್ತೆ. ಬಟ್ಟು ಅಷ್ಟು ಅಮೌಂಟು ಜಾಸ್ತಿ ಅನಿಸ್ತದೆ ನನಗೆ ಗೊತ್ತು ಮಟ್ಟಿಗೆ.
ఏం జత?
21 జత ఎన్ని కేజీలు వచ్చేస్తారు అట్లా?
ಇದು ಒಂದು 16,500 ಅಂತೆ. ನೋಡ್ತಾ ಇರಲ್ಲ, ಎರಡರಲ್ಲಿ ಒಂದು ಕೇಳಿದ್ವಿ, 16,500 ಹೇಳ್ತಾ ಇದ್ದಾರೆ.
అమ్మేకి
ನೋಡ್ಬೋದು ನೀವು ಇಲ್ಲಿ. ಬರುತ್ತೆ ಒಂದು 15-16 kg ಬರುತ್ತೆ ಆರಾಮಾಗಿ.
పొల్లేసినా కదా, ఇంకా లేదా?
ಇದುವರೆಗೂ ಕುರಿಗಳು ನೋಡಿದ್ರೆ ಸೊ ಇಲ್ಲಿ ನೋಡಿ ಮೇಕೆಗಳಿದೆ. ಸೊ ಮೇಕೆಗಳು ಅಷ್ಟೇ ಕಾಸ್ಟ್ ಇರುತ್ತೆ.
ಇಲ್ಲಿ ನೋಡಿ ಮೇಕೆ ಕೂಡ ಸಿಗುತ್ತೆ.
ಸೊ ಇಲ್ಲಿ ಸಿಂಗಲಾಗಿ ಕೊಡ್ತಾರೆ, ಜೊತೆನೂ ಕೊಡ್ತಾರೆ. ಸೊ ಹೆಂಗೆ ಬೇಕು ನೀವು ತೊಗೋಬೋದು. ಇಲ್ಲಿ ಗಂಡು ಹೆಣ್ಣು ಎರಡೂ ಸಿಗುತ್ತೆ. ಹಾಗೆ ಯಾವ್ದು ಬೇಕು ನೀವು ತೊಗೋಬೋದು. ತೊಗೊಳಕ್ಕಿಂತ ಮುಂಚೆ 2-3 ಸಾರಿ ಯೋಚನೆ ಮಾಡಿ. ಸೊ ಇಲ್ಲಿ ಫೈನಲ್ಗೆ ಈಗ ಇಲ್ಲಿ ಬಂದ್ವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು 5 ಕುರಿ ಇದೆ. ಸೊ ಒಂದು ಕುರಿ 21,000 ಲೆಕ್ಕದಲ್ಲಿ ಆಲ್ರೆಡಿ ಮಾರಿಬಿಟ್ಟಿದ್ದಾರಂತೆ. ಸೊ ಒಂದು ಕುರಿ 21,000 ಅಂತಂದರೆ 5 ಕುರಿ ಇದೆ ಅಂದರೆ 1,05,000ಕ್ಕೆ 5 ಕುರಿಯನ್ನು ಮಾರಿಬಿಟ್ಟಿದ್ದಾರೆ. ನಾನು ಕೇಳಿದೆ ಸುಮ್ಮನೆ ಹಂಗೆ, ಅವ್ರು ಇದ್ಕೊಂಡು 21,000 ಅಂತ ಹೇಳಿದ್ರು. ಸರಿ, ಅಷ್ಟು ಬಂಡವಾಳ ನಮ್ಮ ಹತ್ರ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಸರಿ ಅಂತ ಕುರಿ ಮಾತ್ರ ನೋಡೋಕೆ ಚೆನ್ನಾಗಿತ್ತು.
ಇದು ಯಾವ ಜಾತಿ ನೀವೇ?
ಅವರು ಶೆಡ್ಡಲ್ಲಾಗಿ ಮೇಯ್ಸೋರು ಅನಿಸುತ್ತೆ. ಈ ಸಿಕ್ಕಾಪಟ್ಟೆ ಕೊಂಬುಗಳಿದೆ.
అరవై గూడూరా?
ನಮಗೆ ಕೊಂಬುಗಳಿದ್ರೆ ಇಷ್ಟ ಆಗಲ್ಲ, ಕೊಂಬುಗಳಿದ್ರೆ ಯಾವ ಮಾಡಿದ್ರೆ ಗುದ್ದು ಬಿಡ್ತವೆ.
ఏం అమ్మేదే కొనేకే ఎంత?
ಹಾಗಾಗಿ ಆ ಕೊಂಬುಗಳಿದ್ರೆ ಇಷ್ಟ ಆಗಲ್ಲ. ಕುರಿಗಳು ಮಾತ್ರ ನೋಡೋಕ್ಕೆ ಸಖತ್ತಾಗಿತ್ತು. ಮಿನಿಮಮ್ ಅಂದರೂ 25 kgಯಿಂದ ಮೇಲೇ, ಕಡಿಮೆ ಅಂತೂ ಬರಲ್ಲ.
ఒకటే 60 జత 21, 21.5 ಒಂದು ಕುರಿ ಇದು.
ಇನ್ನೊಂದು ಪಕ್ಕ ನಮ್ಮ ಅಪ್ಪನೂ ಕುರಿಗಳನ್ನ ಹುಡುಕ್ತಾ ಇದ್ನೋ, ಯಾವ್ದನ್ನ ಚೆನ್ನಾಗಿರೋದು ಕಾಣಿಸುತ್ತೇನೋ ಅಂತ. ಸೊ ಇನ್ನೊಂದು ಪಕ್ಕ ನಾನು ಹುಡುಕ್ತಾ ಇದ್ನೆ, ಇನ್ನೊಂದು ಪಕ್ಕ ನಮ್ಮೂರಣ್ಣ ಬಂದಿದ್ನೋ, ಅವರು ಹುಡುಕ್ತಾಯಿದ್ರು. ಯಾಕೆಂತ ಹೇಳಿದ್ರೆ ನಾವು ಆಗಲೇ ಹೇಳಿದ್ನಲ್ಲ, ನಾವು ಆ ಥರ ಆ ಥರ ಹೋದರೆ ಸರಿಯಾದದ್ದು ಸಿಕ್ಕಲ್ಲ, ಹಾಗಾಗಿ ಲೇಟಾದ್ರೂ ಪರವಾಗಿಲ್ಲ ಅಂತ ಹೇಳಿದ್ ನಾ ಎಣ್ಣೆ. ಹಾಗಾಗಿ ನಮ್ಮ ಅಪ್ಪನ ಒಂದು ಕಡೆ ಹುಡುಕ್ತಾ ಇದ್ನು. ಇವ್ಯಾವ ಒಂದು ಜೊತೆ ಕಾಣಿಸ್ತು. ಸೊ ಇದು ನೋಡಿದ್ರೆ ನಾವು ಮೇಯ್ಸೋಕೆ ತಗೊಳ್ಳೋಗು ಇಂಥವೆಲ್ಲ ತೊಗೋಬಾರ್ದು. ಯಾಕೆಂದರೆ ಆ ಕೊಂಬುಗಳು ನೋಡಿದ್ರೇ ಎಮ್ಮೆಗಿದ್ದಂಗಿದೆ ಕೊಂಬುಗಳು. ಅದು ಕುರಿನ ಎಮ್ಮೆನ ಅಂತ ರೋಡ್ ಬಂದ್ಬಿಡುತ್ತೆ ಸರ್, ಅಷ್ಟು ಕೊಂಬುಗಳಿದೆ. ಸೊ ಇಲ್ಲಿ ನಮ್ಗೆ ಎಂಟ್ರೆನ್ಸಲ್ಲೇ ಈ ಸಂತೆಯಲ್ಲಿ ಕೋಳಿನೂ ಸಹ ಮಾರ್ತಾ ಇರ್ತಾರೆ. ಆಗಲೇ ಹೇಳಿದ್ನಲ್ಲ ಕೋಳಿ ಸಿಗುತ್ತಂತ. ಸೊ ಬನ್ನಿ ಆ ಕಡೆ ಒಂದು ಲುಕ್ ಹಾಕೊಂಡು ಬಂದ್ಬಿಡೋಣ. ಇಲ್ಲಿ ಕೋಳಿ ಹುಂಜನೂ ಸಿಗುತ್ತೆ, ಮಾಮೂಲಿ ಮೊಟ್ಟೆ ಕೋಳಿನೂ ಸಿಗುತ್ತೆ, ಎಲ್ಲನೂ ಸಿಗುತ್ತೆ. ಸೊ ಅದು ಸಂತೆಯಿಂದ ಈಚೆ ದೇವಸ್ಥಾನ ಮುಂದೆ ಮಾರ್ತಾಯಿರ್ತಾರೆ. ಸೊ ಅಲ್ಲಿ ನಿಮ್ಗೆ ಇಷ್ಟ ಬಂದಿದ್ದ ಕೋಳಿ ನೀವು ತೊಗೋಬೋದು. ಸೊ ಇಲ್ಲಾಂದರೆ ಮಾರ್ಬೋದು.
ಯಾರು ಮಾರ್ತಾರೆ ಈ ಕಡೆ?
ಸೊ ಎರಡೂ ನಡೆಯುತ್ತೆ.
ಸೊ ಇಲ್ಲಿ ಬಂದ ತಕ್ಷಣ ಕೋಳಿ ನೋಡಿ ಹುಂಜಗಳಿದೆ. ಸೊ ರೇಟ್ ಮಾತ್ರ ಕೇಳೋಕೆ ಹೋಗಬೇಡಿ. ಯಾವುದೋ ಒಂದು ಸುಮ್ಮನೆ ಹಂಗೆ ಕೇಳಿದ್ದಕ್ಕೆ ಅವರು 5,000 ಅಂತ ಹೇಳಿದ್ರು. 5,000 ಇದ್ದರೆ ಚಿಕ್ಕದೊಂದು ಕುರಿನೇ ಬರುತ್ತೆ ಅಂದ್ಕೊಂಡು ಈ ಕಡೆ ಎಲ್ಲ ಮುಗಿಸ್ಕೊಂಡು ಗಾಡಿಗೆಲ್ಲ ತುಂಬಿಸ್ಕೊಂಡಿದ್ನು. ಎಲ್ಲಾದರೂ 1 kg ತಗೊಳ್ಳೋಣ ಅಂತ ಕೇಳಿದ್ರೆ 1 kg 500 ರೂಪಾಯಿ ಹೇಳಿದ್ರು. 450ರಿಂದ 500 ರೂಪಾಯಿ ಅಂತೆ. ಯಾವ್ದು ಆಗಲ್ಲ ಅಂತ ಹೇಳ್ಬಿಟ್ಟು ಸರಿ ಅಂತೆ. ಮತ್ತು ಇನ್ನೊಂದು ರೌಂಡು ಸಂತೆ ಕಡೆ ಹೋಗೋಣ ಅಂತೇಳಿ ಸೀದಾ ಸಂತೆಗೆ ಹೋಗ್ತಾ ಇದ್ದೀನಿ ಮತ್ತೆ ತಿರ್ಕೊಂಡು. ಇದು ದೇವಸ್ಥಾನ. ಸೊ ದೇವಸ್ಥಾನ ಪಕ್ಕದಲ್ಲಿ ನಮಗಿಲ್ಲಿ ಸಂತೆ ನಡೆಯುತ್ತೆ. ಅಲ್ಲಿಂದ ಬರೋ ಪಾಟ್ಗೆ ಇಲ್ಲೊಂದು ಮೇಕೆ ವ್ಯಾಪಾರ ಮಾಡ್ತಾಯಿದ್ರು. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಮೇಕೆ ಮರಿ ಬರೋಬ್ಬರಿ 4,000 ಹೇಳಿದ್ರು. ಸೊ ಆ ತಾತ ಇದ್ಕೊಂಡು ನಾನು 2,000 ಕೊಡ್ತೀನಿ ಅಂತನು, ಇಲ್ಲ 4,000 ಕೆಳಗಡೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಇನ್ನು ನೋಡಿದ್ರೆ ಬರೀ ಒಂದು 4ರಿಂದ 5 kg ಬರುತ್ತೆ, ಆದರೆ 4,000 ಹೇಳ್ತವ್ರೆ. ಆ ತಾತನ ಮುಟ್ಟಿ ಎತ್ತಿ ಎಲ್ಲ ನೋಡಿದ್ನು. ಅವ್ರು ಫೈನಲಾಗಿ ನಾನೊಂದು 2,000 ಕೊಡ್ತೀನಿ ಅಂತಂದು, ಅದಕ್ಕೆ ಅವ್ರು ಒಪ್ಪಲಿಲ್ಲ. ಮತ್ತು ಏನು ಮಾಡಿದ್ರು ಗೊತ್ತಿಲ್ಲ. ನನ್ನ ಪಾಡು ನಾನು ಮುಂದೆ ಹೊಂಟೋದ್ನೆ. ನಮ್ಗೆ ಆಗೋ ಕುರಿ ಒಂದೂ ಬಂದಿಲ್ಲ, ಎಲ್ಲ ಯಾವ ಚಿಕ್ಕ ಚಿಕ್ಕ ಮರಿಗಳು ಬಂದಿದೆ.
మానవే లేప చూడు.
ಯಾರೆಲ್ಲ ನೋಡ್ತಾ ಇದ್ದೀರಾ, ಒಂದು ಲೈಕ್ ಮಾಡಿಬಿಟ್ಟು
యాలంటే అట్లా కలర్ పిల్లలు కాదు, అట్లా సోప్ పిల్లలు.
ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
అబ్బాయి ఏమో లెక్క పట్టుకుదాంరా, నీకు అర్థం. 17,000 ఇస్తాంరా. సరే ఏ చిన్న నాకు వస్తాంరా, నువ్వే చెప్పురా. వ్యాపారికి వెళ్తామా?
ఇదే ఇదే చిన్నది ఏంటి కదా, చిన్నది అది. ఎంత చెప్తారు అడుకో. మేపకి వాళ్ళు దాన్ని 20,000 చెప్తారు కావాలంటే. అడుగు అట్లా. ఏడా ನೋಡಿ, ಆ ಮಂದಿಯಲ್ಲಿ ಕಾಣಿಸಲಿಲ್ಲ. 8.5 ಅಂತ అడుగావే.
కావాలి అడిగినా.
ಹಂಗೆ ಏನು ಸ್ವಲ್ಪ ಮುಂದಕ್ಕೆ ಹೋದರೆ ಇಲ್ಲಿ ಯಾವುದೋ ಒಂದು ಮಂದೆ ಇತ್ತು. ಸೊ ಈ ಮಂದೆಯಲ್ಲಿ ಏನು ಕಡಿಮೆ ಬೀಳುತ್ತೆ ಅಂತ ಒಂದು ಬಂದು ಕೇಳಿದ್ರೆ ಬರೋಬ್ಬರಿ 19,000 ಹೇಳಿದ ಜೊತೆ. ಸೊ 19, 20,000 ಹೆಚ್ಚು ಕಡಿಮೆ. ಸೊ ಅವ್ರು ಯಾರೋ ಪಾಪ ಟ್ರೈ ಮಾಡಿದ್ರು, 17,000 ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು 18ಕ್ಕೂ ಕೊಡಲ್ಲ, 19ಕ್ಕೂ ಕೊಡಲ್ಲ ಅಂತ ಇದ್ದರು. ಸೊ 19 ಕೊಡಲ್ಲ ಅಂದರೆ ಇನ್ನು 14 ಕೊಡ್ತಾರಾ? ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾನು ತಿರ್ಕೊಂಡು ವಾಪಸ್ ಬನ್ನಿ. ಸುತ್ತಿ ಸುತ್ತಿ ಸಾಕಾಗೋಯ್ತು. ನಮ್ಗೆ ಬೇಕಾಗಿರೋಂಥ ಕುರಿಗಳೇ ಇವತ್ತು ಸಂತೆಗೆ ಬಂದಿಲ್ಲ. ಸೊ ನಮ್ಮ ಅಪ್ಪನ ಕೇಳಿದ್ರೆ ಇನ್ನೂ ಸ್ವಲ್ಪ ನೋಡೋಣ ಇರು, ಯಾವನೋ ಬರ್ತಾವೇನೋ ಅಕಸ್ಮಾತ್ ಯಾವುದಾದ್ರು ಲಾಸ್ಟಲ್ಲಿ ಮೂಮೆಂಟಲ್ಲಿ ನೋಡೋಣ ಅಂತಂದು. ಸರಿ ಅಂತ ಹೇಳ್ಬಿಟ್ಟು ಮೇಲೆಯಿಂದ ದೇವಸ್ಥಾನ ಸ್ವಲ್ಪ ಕುತ್ಕೊಂಡಿದ್ನೆ. ಟಿಫನ್ ಬೇರೆ ಇಲ್ಲ, ಟೈಮ್ ಬೇರೆ 9 ಗಂಟೆ ಆಗ್ತದೆ. ಸೊ ನನಗೆ ಇನ್ ಟೈಮ್ಗೆ ಊಟ ಇರಬೇಕು. ಸೊ ಏನಿಲ್ಲದೆ ಪರವಾಗಿಲ್ಲ. ಈ ಪಕ್ಕ ಬರೋ ಪಾಟ್ಗೆ ಇಲ್ಲಿ ಯಾವುದೋ ಒಂದು ಸರಿಯಾಗಿತ್ತು ನೋಡ್ರಿ. ಇಲ್ಲಿ ಒಂದು ಐತೆ, ಸುಮಾರು ಒಂದು 45ರಿಂದ 50 kg ಬರೋ ಸೀಸನ್ ಐತೆ. ನೋಡ್ತಾ ಇರಲ್ಲ, ಅದು ನೋಡಿದ್ರೆ ಭಯ ಆಗ್ತೈತೆ. ಸೊ ಇದ್ರ ರೇಟ್ ಕೇಳಿದ್ರೆ ನೀವಂತೂ ಶಾಕ್ ಆಗ್ತೀರಾ. ಬರೋಬ್ಬರಿ 63,000 ಹೇಳಿದ್ರು. ಇದು ಕುರಿ ಅಂದ್ಕೊಂಡಿದ್ದೆ, ಆದರೆ ಇದು ಮೇಕೆ ಮೇಕೆ ಅಂತ ಹೇಳಿದ್ರು. ಆದರೆ 63,000 ಅಂತಿದ್ದು. ನೋಡಬೇಕು ಯಾರು ತಗೊತಾರೆ ಇಲ್ಲ ಅಂತೇಳಿ. ಸೊ ನೋಡೋಕೆ ಮಾತ್ರ ಭಯಂಕರವಾಗೈತೆ. ಚಿಕ್ಕದಾಗಿ ಒಂದು ಹಸು ಇದ್ದಂಗೆ ಐತೆ ಇದು. ನೀವು ನೋಡ್ರಿ, ಈ ಸಂತೆಯಲ್ಲಿ ಕಾಸ್ಟ್ಲಿಯೆಸ್ಟ್ ಮೇಕೆ ಇದು. ಈ ಸಂತೆಯಲ್ಲಿನೇ 63,000 ಅಂತಂದರೆ ಅದೇ ಎಷ್ಟು ಅನಿಸುತ್ತೆ ಮೇ ಬಿ, ನನಗೆ ಗೊತ್ತ ಮಟ್ಟಿಗೆ 63,000 ಈ ಮೇಕೆ ಹೇಳ್ತವ್ರೆ. ನೋಡೋಕೆ ಮಾತ್ರ ಸಖತ್ತಾಗೈತೆ. ಒಂದು 40 kgಯಿಂದ ಮೇಲೇ, ಕೆಳಗಂತೂ ಬರಲ್ಲ.
ಸೊ ಇಲ್ಲಿ ಕುರಿ ನೋಡೋ ಪಟ್ಕೆ ನಾವು ಅಪ್ಪನು ಕರೆದ್ನು, ಇಲ್ಲಿ ಒಂದು ಜೊತೆ ಐತೆ ಬಾ ನೋಡಿ ಅಂತ ಹೇಳಿದ್ನು. ಸರಿ ಅಂತ ಹೇಳ್ಬಿಟ್ಟು ನಾನು ಸೀದಾ ಹತ್ರ ಹೋಗಿ ರೇಟ್ ಕೇಳೋ ಪಟ್ಕೆ ಒಂದು ಕುರಿ 11,000 ಹೇಳಿದ್ನು. ಸೊ 11,000 ಅಂದರೆ ಒಂದು ಹೆಚ್ಚು ಕಡಿಮೆ ಅಂತಂದರೂ ನಮಗೆ ಒಂದು 15 kg ಬರಬೇಕು. ಇಲ್ಲಿ ನೋಡಿದ್ರೆ ಬರೀ ಒಂದು 10 kg 12 kg ಬರ್ತೈತೆ.
చూడు అడుగు
ಅದಕ್ಕೆ 11,000 ಕೊಟ್ಟರೆ ನಾವೇನು ಮಾಡೋದು ಅಂತ ಹೇಳ್ಬಿಟ್ಟು ಸರಿ ನಮ್ಗೆ ಆಗಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಬಂದರೆ.
అడుగుపో ఎంతనే అడుగుపో ఎంతనే అడుగు ఎంత చెప్తాడు? ఏం చెప్తుంది? ఒకటి 11 11 అంట. జత 20,000. షెడ్ కాదు మేపేకి జతల మేపేకి ఆపకు చూడు అవే.
ಸರಿ ನಾವು ನಮ್ಗೆ ಅಡ್ಜಸ್ಟ್ ಆಗಲ್ಲ ನಡಿ ನಾನು ಸಂಜೆ ಬರೋಣ ಅಂತ ಹೇಳ್ಬಿಟ್ಟು ನಾವು ಅಪ್ಪನ ಕೇಳ್ಬಿಟ್ಟು ಸೊ ವಾಪಸ್ ಬಂದರೆ. ಯಾರೆಲ್ಲ ನೋಡಿದ್ದೀರಾ ಒಂದು ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾಯಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ಕುರಿ ನೋಡಿದ್ರೆ ಭಯ ಆಗುತ್ತೆ, ಆ ಕೊಂಬಿಗೆ ನೋಡಿ ಹೆಂಗಿದೆ ಅಂತೇಳಿ. ಎಮ್ಮೆಗಳಿರುತ್ತಲ್ಲ, ಎಮ್ಮೆ ಕೊಂಬಿಂದಂಗೆ ಇದೆ ಇದು. ಇದನ್ನ ತಗೊಂಡೋಗಿ ಮೇಂಟೈನ್ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತಾಯಿದ್ನಿ. ಸೊ ಅನ್ನೋ ಬಟ್ಕೆ 10:30 ಆಯಿತು. 10:30 ಸಹ ನಮ್ಗೆ ಯಾವುದು ಕುರಿಗಳು ಅಡ್ಜಸ್ಟ್ ಆಗಲಿಲ್ಲ. ನಮ್ಮ ಅಪ್ಪನ ಕೇಳಿದ್ನೆ, ಇದ್ರೂ ವೇಸ್ಟೇ, ಯಾವುದು ಬಂದಿಲ್ಲ ನಮ್ಗಾಗೋವು, ನೆಕ್ಸ್ಟ್ ಸಂತಿಗೆ ಬರೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ರಿ.
ఇది విచారించా.
ಜ್ಯೋತಿ ಇರುವೈ. ಇದುವರೆಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ ತುಂಬ thanks. ಹಾಗೆ ಹೋಗ್ತಾ ಹೋಗ್ತಾ ಒಂದು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ.